ಅದು ದುಬೈನ ಅಂತಾರಾಷ್ಟ್ರೀಯ ವೇದಿಕೆ. ಅಲ್ಲಿನ ಅತ್ಯಾಧುನಿಕ ಕ್ರೀಡಾಂಗಣದಲ್ಲಿ ಭಾರತದ ರಾಷ್ಟ್ರಗೀತೆ ಮೊಳಗ್ತಾ ಇದೆ. ಅಲ್ಲಿ ಎದುರಾಳಿ ಜಗತ್ತಿನ ಕ್ರೀಡಾ ದೈತ್ಯ ಚೀನಾ. ಆ ಚೀನಾದ ಆಟಗಾರರನ್ನ ಸೋಲಿಸಿ ವೇದಿಕೆಯ ಮೇಲೆ ಚಿನ್ನದ ಪದಕಕ್ಕೆ ಮುತ್ತಿಕ್ತಾ ಇರುವ ಹುಡುಗ, ಆ ಕ್ಷಣದಲ್ಲಿ ಆತ ಇಡೀ ದೇಶದ ಹೆಮ್ಮೆ. ಆದರೆ ಆ ದೃಶ್ಯದಿಂದ ಕಣ್ಣು ತೆಗೆದು ಜಾರ್ಖಂಡ್ನ ಕುಗ್ರಾಮವೊಂದಕ್ಕೆ ಬನ್ನಿ. ಅಲ್ಲಿ ಒಡೆದ ಹಂಚಿನ ಮಾಡು, ಮಳೆ ಬಂದ್ರೆ ಮನೆಯೊಳಗೇ ನೀರು, ಬಾಗಿಲಿಗೂ ಗತಿಯಿಲ್ಲದ ಮಣ್ಣಿನ ಗೋಡೆಗಳ ನಡುವೆ ಅದೇ ಹುಡುಗನ ಕುಟುಂಬ ದಿನ ದೂಡ್ತಾ ಇದೆ. ಇದು 2025ರ ಏಷ್ಯನ್ ಯೂತ್ ಪ್ಯಾರಾ ಗೇಮ್ಸ್ನಲ್ಲಿ ಭಾರತಕ್ಕೆ ಕೀರ್ತಿ ತಂದ ಜಾರ್ಖಂಡ್ನ ಖುಂಟಿ ಜಿಲ್ಲೆಯ ಬುಡಕಟ್ಟು ಪ್ರತಿಭೆ ಝೋಂಗೊ ಪಹಾನ್ ಅವರ ಕಟು ವಾಸ್ತವ. ಕಾಲಿಲ್ಲದೆ ಇದ್ರೂ ಚೀನಾವನ್ನ ಮಣಿಸುವ ತಾಕತ್ತು ಆತನಿಗಿದೆ. ಆದರೆ ಬಡತನದ ವಿರುದ್ಧ ಹೋರಾಡೋಕೆ ನಮ್ಮ ವ್ಯವಸ್ಥೆ ಆತನಿಗೆ ಅಸ್ತ್ರ ನೀಡಿದ್ಯಾ? ಜಾರ್ಖಂಡ್ನ ಖುಂಟಿ ಜಿಲ್ಲೆಯ ಸಿಲ್ಧಾ ಎಂಬ ಪುಟ್ಟ ಹಳ್ಳಿಯ ಹುಡುಗ ಝೋಂಗೊ ಪಹಾನ್ ಹುಟ್ಟಿನಿಂದಲೇ ಪ್ಯಾರಾಪೆರಿಸಿಸ್ ಎಂಬ ಸಮಸ್ಯೆಯಿಂದ ಬಳಲ್ತಿರುವ ಈತನಿಗೆ ಎರಡೂ ಕಾಲುಗಳು ಸ್ವಾಧೀನದಲ್ಲಿ ಇಲ್ಲ. ಸರಿಯಾಗಿ ನಡೆಯೋಕೆ ನಿಲ್ಲೋಕೆ ಬರೋದಿಲ್ಲ. ಆದರೂ ದೈಹಿಕ ನ್ಯೂನತೆಯನ್ನ ಮೀರಿ ನಿಂತಿದ್ದು ಆತನ ಮನೋಬಲ. ದುಬೈನಲ್ಲಿ ನಡೆದ ಏಷ್ಯನ್ ಯೂತ್ ಪ್ಯಾರಾ ಗೇಮ್ಸ್ 2025ರಲ್ಲಿ ಝೋಂಗೊ ಭಾರತವನ್ನ ಪ್ರತಿನಿಧಿಸಿದ್ದ. ಅಲ್ಲಿ ಆತ ಮಾಡಿದ ಸಾಧನೆ ಸಾಮಾನ್ಯವಾದದ್ದಲ್ಲ. ರಿಕರ್ವ್ ಮಿಕ್ಸೆಡ್ ಟೀಮ್ ವಿಭಾಗದಲ್ಲಿ ತನ್ನ ಸಹ ಆಟಗಾರ್ತಿ ಭಾವನಾ ಅವರೊಂದಿಗೆ ಸೇರಿ ಚೀನಾದ ಪ್ರಬಲ ಪ್ರತಿಸ್ಪರ್ಧಿಗಳನ್ನ ಸೋಲಿಸಿ ಚಿನ್ನದ ಪದಕ ಗೆದ್ದ. ವೈಯಕ್ತಿಕ ವಿಭಾಗದಲ್ಲಿ ಕಜಕಿಸ್ತಾನ್ ಮತ್ತು ಥೈಲ್ಯಾಂಡ್ ಆಟಗಾರರನ್ನ ಮಣಿಸ್ದ. ಫೈನಲ್ನಲ್ಲಿ ಚೀನಾದ ನಂಬರ್ 1 ಆಟಗಾರನ ವಿರುದ್ಧ ತೀವ್ರ ಪೈಪೋಟಿ ನೀಡಿ ಬೆಳ್ಳಿ ಪದಕವನ್ನ ತನ್ನದಾಗಿಸಿಕೊಂಡ. ವಿಶೇಷ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆ ಆಗೋವರೆಗೂ ಝೋಂಗೊ ಅಭ್ಯಾಸ ಮಾಡಿದ್ದು ಕೇವಲ 7,000ರಿಂದ 8,000 ರೂಪಾಯಿ ಬೆಲೆಯ ಬಿದಿರಿನ ಬಿಲ್ಲು ಮತ್ತು ಬಾಣಗಳಿಂದ. ದುಬೈಗೆ ಹೋಗುವಾಗಲಷ್ಟೇ ಅವರ ಕೋಚ್ ತಮ್ಮ ದುಬಾರಿ ಬಿಲ್ಲನ್ನ ಈತನಿಗೆ ನೀಡಿದ್ರು. ಗೆದ್ದು ಬಂದ ನಂತರ ಜಿಲ್ಲಾಡಳಿತ ಈಗ 3.5 ಲಕ್ಷ ರೂಪಾಯಿ ಮೌಲ್ಯದ ಉಪಕರಣ ನೀಡಿದೆ. ಈ ಸುದ್ದಿ ಭಾರತದ ಕ್ರೀಡಾ ವ್ಯವಸ್ಥೆ ಮತ್ತು ಗ್ರಾಮೀಣ ಅಭಿವೃದ್ಧಿಯ ಪ್ರಚಾರದ ಹಿಂದಿನ ವಾಸ್ತವ ದರ್ಶನವೂ ಹೌದು. ಝೋಂಗೊ ಪಹಾನ್ ಬೆಳಕಿಗೆ ಬಂದಿದ್ದು ಆಕಸ್ಮಿಕವಾಗಿ. ಅನಾಥರು ಮತ್ತು ವಿಶೇಷ ಸಾಮರ್ಥ್ಯದ ಮಕ್ಕಳಿಗಾಗಿ ಇರುವ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಸತಿ ಶಾಲೆಯಲ್ಲಿ ಕೋಚ್ಗಳಾದ ಮೊಹಮ್ಮದ್ ದಾನಿಶ್ ಅನ್ಸಾರಿ ಮತ್ತು ಆಶೀಶ್ ಕುಮಾರ್ ಈತನನ್ನ ಗುರುತಿಸಿದ್ರು. ಆದಿವಾಸಿಗಳ ರಕ್ತದಲ್ಲೇ ಬಿಲ್ ವಿದ್ಯೆ ಇರುತ್ತೆ ಅನ್ನೋ ನಂಬಿಕೆಯೊಂದಿಗೆ ಅವರು ಹುಡುಕಾಟ ನಡೆಸದಿದ್ರೆ ಝೋಂಗೊ ಇಂದಿಗೂ ಅದೇ ಶಾಲೆಯ ಮೂಲೆಯಲ್ಲಿರ್ತಾ ಇದ್ರು. ವಿಡಿಯೋದಲ್ಲಿ ಕಾಣುವ ಝೋಂಗೊ ಮನೆಯ ಸ್ಥಿತಿ ಎಂಥವರ ಕರಳನ್ನೂ ಹಿಂಡುವಂತಿದೆ. ತಂದೆ ಕುರಿ ಮೇಯಿಸ್ತಾರೆ, ಸಹೋದರರು ಕೂಲಿ ಮಾಡ್ತಾರೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಂತಹ ಮಹತ್ವಾಕಾಂಕ್ಷಿ ಯೋಜನೆಗಳು ದೇಶದ ಮೂಲೆ ಮೂಲೆಗೆ ತಲುಪಿವೆ ಅಂತ ಸರ್ಕಾರ ಹೇಳ್ಕೊಳ್ಳುತ್ತೆ. ಆದರೆ ದೇಶಕ್ಕಾಗಿ ಚಿನ್ನ ಗೆದ್ದ ವೀರನ ಮನೆಗೆ ಒಂದು ಸರ್ಕಾರಿ ಸೂರು ಸಿಕ್ಕಿಲ್ಲ ಯಾಕೆ? ಮನೆಯ ಹೆಣ್ಣುಮಕ್ಕಳಿಗೆ ಸಿಗಬೇಕಾದ ಮಯ್ಯಾ ಸಮ್ಮಾನ್ ಯೋಜನೆಯ ಹಣವಾಗ್ಲಿ, ವೃದ್ಧಾಪ್ಯ ವೇತನವಾಗ್ಲಿ ಇವರ ಕುಟುಂಬಕ್ಕೆ ತಲುಪಿಲ್ಲ. ಸಹೋದರಿಯ ಮದುವೆಗಾಗಿ ಇದ್ದ ಹಸುಗಳನ್ನೂ ಮಾರಿ ಈಗ ಬರೀ ಎತ್ತುಗಳೊಂದಿಗೆ ಉಳಿದಿರುವ ಈ ಕುಟುಂಬದ ಬಡತನ ನಮ್ಮ ಆಡಳಿತ ವ್ಯವಸ್ಥೆಯ ಅಣಕದಂತಿದೆ. ಬಾಲ್ಯದಲ್ಲಿ ಆಟಿಕೆಗಾಗಿ ಮರದ ಕಡ್ಡಿಗಳಿಂದ ಬಿಲ್ಲು ಮಾಡ್ತಿದ್ದ ಹುಡುಗ ಇವತ್ತು ವಿಶ್ವದ ಅತ್ಯಾಧುನಿಕ ಫೈಬರ್ ಬಿಲ್ಲುಗಾರರ ಎದುರು ನಿಂತು ಗೆಲ್ತಾನೆ ಅಂದ್ರೆ ಅದು ಗ್ರಾಮೀಣ ಭಾರತದ ತಾಕತ್ತು. ಚೀನಾ ಕ್ರೀಡೆಗಾಗಿ ಪ್ರತಿ ವರ್ಷ ಶತಕೋಟಿ ಡಾಲರ್ ಸುರಿಯತ್ತೆ.
ಆದರೆ ಯಾವುದೇ ಸೌಲಭ್ಯವಿಲ್ಲದ, ಸರಿಯಾದ ಪೌಷ್ಟಿಕ ಆಹಾರವೂ ಸಿಗದಿರುವ, ವಾರದಲ್ಲಿ 6 ದಿನ ಬರೀ ಅನ್ನ ಬೇಳೆ ತಿನ್ನುವ ಜಾರ್ಖಂಡ್ನ ಹುಡುಗ ಆ ಬಲಿಷ್ಠ ಚೀನಾವನ್ನ ಮಣಿಸ್ತಾನೆ. ಇದು ಭಾರತದ ಕ್ರೀಡಾ ಕ್ಷೇತ್ರಕ್ಕೆ ಒಂದು ಪಾಠ ಆಗ್ಬೇಕು. ಕ್ರಿಕೆಟ್ನ ಆಚೆಗೂ ಇರುವ ಈ ಮಣ್ಣಿನಲ್ಲಿ ಅರಳುವ ಇಂತಹ ಅಪ್ಪಟ ಪ್ರತಿಭೆಗಳಿಗೆ ಅಗತ್ಯ ಸೌಲಭ್ಯ ಹಾಗೂ ತರಬೇತಿ ಒದಗಿಸಿದ್ರೆ ಒಲಿಂಪಿಕ್ಸ್ ಪಟ್ಟಿಯಲ್ಲಿ ಭಾರತದ ಸ್ಥಾನ ಕೇವಲ ಒಂದಂಕಿಗಳಲ್ಲಿ ಇರೋದಿಲ್ಲ. ಪದಕ ಗೆದ್ದು ಬಂದಾಗ ಹಾರ ಹಾಕಿ ಸನ್ಮಾನಿಸುವ ಸಮಾಜ ಮತ್ತು ಸರ್ಕಾರ ಆ ಪದಕದ ಹಿಂದಿರುವ ಹಸಿವು ಮತ್ತು ಬಡತನವನ್ನ ಮರಿಬಾರದು. ದುಬೈನಿಂದ ಬಂದ ನಂತರ ಝೋಂಗೋಗೆ ಜಿಲ್ಲಾಡಳಿತ ದುಬಾರಿ ಬಿಲ್ಲನ್ನ ಉಡುಗೊರೆಯಾಗಿ ನೀಡಿದೆ, ಒಳ್ಳೇದೆ. ಆದ್ರೆ ಆ ಬಿಲ್ಲನ್ನ ಇಡೋಕೆ ಒಂದು ಸುಭದ್ರ ಮನೇನೇ ಇಲ್ಲದೆ ಇದ್ರೆ ಆ ಉಡುಗೊರೆಗೆ ಏನ್ ಬೆಲೆ? 2026ರಲ್ಲಿ ಜಪಾನ್ನಲ್ಲಿ ನಡೆಯಲಿರುವ ಸೀನಿಯರ್ ಪ್ಯಾರಾ ಗೇಮ್ಸ್ನಲ್ಲಿ ಪದಕ ಗೆಲ್ಲೋದು ಝೋಂಗೋ ಕನಸು. ಆ ಕನಸು ನನ್ಸಾಗ್ಬೇಕಾದ್ರೆ ಮೊದಲು ಅವರ ಕುಟುಂಬದ ಹಸಿವು ನೀಗಬೇಕು, ತಲೆ ಮೇಲೊಂದು ಭದ್ರವಾದ ಸೂರು ಸಿಗಬೇಕು. ಸರ್ಕಾರಗಳು ಕ್ರೀಡಾಪಟುಗಳು ಗೆದ್ದ ಮೇಲೆ ಬಹುಮಾನ ಘೋಷಣೆ ಮಾಡೋದಕ್ಕಿಂತ ಬಡತನದಲ್ಲಿರುವ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಕೆಲಸ ಮಾಡಬೇಕು. ಇಲ್ಲದೆ ಇದ್ರೆ ಝೋಂಗೋರಂತಹ ಎಷ್ಟೋ ಏಕಲವ್ಯರು ಬಡತನಕ್ಕೆ ಹೆದರಿ ತಮ್ಮ ಹೆಬ್ಬೆರಳು ಕಳೆದುಕೊಳ್ಳುವಂತಾಗತ್ತೆ. ಚೀನಾವನ್ನ ಮೈದಾನದಲ್ಲಿ ಸೋಲಿಸಿದ ಝೋಂಗೋ ನಿಜ ಜೀವನದಲ್ಲಿ ಬಡತನದ ವಿರುದ್ಧ ಸೋಲದಂತೆ ನೋಡ್ಕೊಳ್ಳೋದು ಈಗ ಸರ್ಕಾರದ ಜವಾಬ್ದಾರಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.